ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಏನು ಮನವಿ ಸಲ್ಲಿಸಿವಪ್ಪ ಅಂದ್ರೆ, ಇವತ್ತು ಆಸರೆ ಕಾಲನಿ ಫಿಲ್ಟರ್ ಬೆಡ್ ವಾರ್ಡ್ ನಂಬರ್ ಏಳು. ಇವತ್ತೇನಪ್ಪ ಸುಮಾರು ವರ್ಷಲಿ ಒಂದು ದೀಡ್ ವರ್ಷ ಆಯಿತು. ಯಾಕಂದ್ರೆ ಸುಮಾರು ವರ್ಷಲಿದ್ದು ಏನಪ್ಪ ಅಂದ್ರೆ ಅಲ್ಲಿ ವಾಸ ಮಾಡಾಕ್ತಾರೆ ಜನರು. ಯಾಕಂದ್ರೆ ವಾಸ ಅವ್ರಿಗೆ ಕಿವಿ ಕೇಳ್ತಿಲ್ಲ, ಏನು ಕೇಳ್ತಿಲ್ಲ. ಕಮಿಷನರ್ಗಾಯ್ತು ಮತ್ತು ಮಹಾಪೌರ ಮೇಯರ್ಗಾಯ್ತು. ಅಲ್ಲಿ ಸುಮಾರು ವರ್ಷ ಬಂದ್ ಕೇಸಿ ಯಾವುದು ಜೆ ಸಿ ಬಿಲಿದು ಡೆಮಾಲಿಷ್ ಮಾಡಿದಾರೆ ಅಂದ್ರೆ ಇನ್ನೂ ತನಕ ಅವ್ರಿಗೆ ಕಟ್ಟಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಸ್ಪಾಟಿಗೆ ಬಂದಿದ್ದರು ಅವರು, ಜಾಧವ್ ಅವರು ಬಂದಿದ್ದರು ಮತ್ತು ಮಹಾ ಮಹಾಪೌರರು ಬಂದಿದ್ದರು ಮತ್ತು ಕಮಿಷನರ್ ಬಂದಿರೋ ಮೊದಲಿದ್ದವರು. ಈಗ ಒಳ್ಳೆಯ ಕಮಿಷನರ್ ಬಂದಿದ್ದಾರೆ, ಅವರು ಭರವಸೆ ಕೊಟ್ಟಿದ್ದಾರೆ. ನಮ್ಮ ಕಮಿಷನರ್ ಏನಂತ, ನಾನು ಬಂದು ಸ್ಪಾಟಿಗೆ ಬಂದು ಪರಿಶೀಲನೆ ಮಾಡಿ ನಾನು ಸುತ್ತ ಕ್ರಮ ತಗೊಂಡು ಮಾಡಿಕೊಡ್ತೀನಿ ಅಂತ ಹೇಳಕು ಹೇಳಿದ್ದಾರೆ ಕಮಿಷನರ್ ಅವರು. ಅದಕ್ಕೆ ನಾವು ಏನಪ್ಪ ಅಂದ್ರೆ ಇವತ್ತು ಒಳ್ಳೆಯರ ಕಮಿಷನರ್ ಅಂತ ಕೆಲಸ ನಾವು ಬಂದು ಭೇಟಿ ಕೊಟ್ಟಿದ್ದೀವಿ. ಈಗ ಮುಂದಿನ ದಿನದಲ್ಲಿ ಏನು ಮಾಡಲಿಲ್ಲಪ್ಪ ಅಂದ್ರೆ ಎಂಟು ದಿವಸದಲ್ಲಿ ನಾವು ಗಡುವು ಕೊಟ್ಟು ಇದು ಮಹಾನಗರ ಪಾಲಿಕೆ ಎದುರುಗಡೆಗೆ ಮುತ್ತಿಗೆ ಹಾಕೋಂತ ಕರೆ ಕೊಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ ಇವತ್ತು ಏನು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಏನು ಮಾಡ್ತಾರಂದ್ರೆ ಅಲ್ಲಿ ಎದುರುಗಡೆನೇ ಪತ್ರ ಟಿನ್ ಹೊಡೆದಾರ. ಟಿನ್ ಹೊಡೆದಲ್ಲಿ ರೋಡ್ ಮ್ಯಾಗೆ ಮಕ್ಕದು, ರೋಡ್ ಮ್ಯಾಗೆ ಊಟ ಮಾಡೋದು. ಇವ್ರಿಗೆ ಕಿವಿ ಕೇಳ್ತಾ ಇಲ್ಲ. ಏನು ಏನೋ ಇಲ್ಲಿ ಎಮ್ ಎಲ್ ಎಗಳು ಅವ್ರು ಬಂದ್ ಕೇಸಿ ಎಮ್ ಎಲ್ ಎಗಳು ಭೀ ಗಮನಕ್ಕದ, ಕಲೀಜ್ ಫಾತಿಮಾ ಮೇಡಮ್ ಅವರಿಗೆ ಗಮನಕ್ಕದ. ಆ ಮೇಡಮ್ ಅವರು ಬಂದ್ ಕೇಸಿ ಅಲ್ಲಿ ಬಂದು ಏನಾಗ್ಯದ ಏನಿಲ್ಲ, ಏನಪ್ಪ ನಾ ಮಾಡ್ಕೊಡ್ತೀನಿ ಅಂತ ಮೇಡಮ್ ಅವ್ರಿಗೆ ಬಂದು ಹೇಳ್ಬೇಕಲ್ಲಿ. ಯಾಕಂದ್ರೆ ಮೇಡಮ್ ಅವ್ರಿಗೆ ಅಲ್ಲಿ ವಿಸಿಟ್ ಕೊಟ್ರೆ ಬಂದ್ ಕೇಸಿ ನಾವು ಮಾಡ್ಕೊಡ್ತೀನಿ ಅಂತ ಅವರು ಎಷ್ಟೋ ಸರ್ತಿ ಹೋಗ್ಯಾರ. ಬಿಡ್ರು ಬಿಲ್ಟ್ರ್ ಬೆಟ್ರ್ ಬಡಾವಣೆ ಆಯಿತು, ಆಸರೆ ಕಾಲನಿ ಬಡಾವಣೆ ಆಯಿತು. ಹೋಗಿ ಭಾಳ ಸರ್ತಿ ಹೋಗಿ ಮೇಡಮ್ ಮನೆಗೆ ಹೋಗಿದ್ದಾರೆ, ಮಾಡ್ಕೊಡ್ತೀನಿ ಮೇಡಮ್ ಆದ್ರೆ ಇನ್ನೂ ತನಕ ಭರವಸೆ ಕೊಟ್ಟರೆ ನಿರಾಸೆ ಆಗ್ಯದ. ಬರೀ ಜನರಿಗೆ ನಿರಾಸೆಗಳು ಹೇಳಕತ್ತಾರೆ, ಭರವಸೆ ಒಂದು ಕೊಡ್ರಿ ಅಂತ ಕೇಸ್ ಹೇಳ್ತೀನಿ. ಈಗ ಬಡವ ಜನರ ಚಿಕ್ಕ ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಭೀ ಕರ್ಕೊಂಬಂದೀವಿ ಇಲ್ಲಿ ಮಹಾನಗರ ಪಾಲಿಕೆ ಎದುರುಗಡೆ, ಕಮಿಷನರ್ ಎದುರು ಭೀ ಚಿಕ್ಕ ಚಿಕ್ಕ ಮಕ್ಕಳು ಭೀ ಯಾರ ಅವ್ರ ಪಾಪ ಅಂದ್ರೆ ಅಲ್ಲಿ ಒಂದು ದಿನ ಚುಟ್ಟಿ ಮಾಡೋಕಂದ್ರೆ ಅವ್ರಿಗೆ ಹೊಟ್ಟಿಗೆ ಅನ್ನ ಇಲ್ಲ. ಯಾಕಂದ್ರೆ ಒಂದಿನ ದುಡಿಬೇಕಂದ್ರೆ ಅವ್ರಿಗೆ ದುಡ್ಡಿಗೆ ಹಣ ಇಲ್ಲ. ಯಾಕಂದ್ರೆ ಅವ್ರಿಗೆ ನಾ ಏನಂತೀನಿ, ಮಹಾನಗರ ಪಾಲಿಕೆ ಕಮಿಷನರ್ ಅವ್ರಿಗೆ ಏನಂತೀನಿ, ದಯವಿಟ್ಟು ತಕ್ಷಣ ಅಲ್ಲಿ ಏನು ಅಧಿಕಾರಿಗಳಿಗೆ ಕಳಿಸ್ತೀರಿ, ಯಾರು ಕಳಿಸ್ತೀರಿ ಒಟ್ಟ ಗೊತ್ತಿಲ್ಲ, ಅಲ್ಲಿ ಮಾಡಿ ಕೆಲಸ ಚಾಲು ಮಾಡೋದು. ಟೋಟಲ ನಲವತ್ತ್ನಾಲ್ಕು ಮನಿಗಳವ, ಟೋಟಲ್ ನಲವತ್ನಾಲ್ಕುಗಳು ಮನಿಗಳು ಚಾಲು ಮಾಡಬೇಕು. ಮತ್ತು ಹತ್ತೊಂಬತ್ತು ಮನಿಗಳು ಬಂದಿದ್ದೀವಿ. ಯಾಕಂದ್ರೆ ಜಿ ಪಿ ಎಸ್ ಮಾಡ್ರ, ಜಿ ಪಿ ಎಸ್ ಮಾಡ್ಕೇಸಿ ಮಹಾನಗರ ಕಮಿಷನರ್ ಬಂದ್ ಕೇಸಿ ಜಿ ಪಿ ಎಸ್ ಮಾಡಿ, ಜಾಧವ್ ಅವರು ಬಂದಾರ, ಎಲ್ಲರೂ ಬಂದು ಜಿ ಪಿ ಎಸ್ ಮಾಡ್ಕೇಸಿ ಹೋಗಿ ಫೈಲ್ ಎಲ್ಲ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ನಾ ಏನು ವಿನಂತಿ ಮಾಡ್ತೀನಿ ಮಹಾನಗರ ಕಮಿಷನರ್ ಅವರಿಗೆ, ದಯವಿಟ್ಟು ಅದು ಏನು ಬಡವ ಜನರಿಗೆ ನೀವು ಬಡವ್ರ ಪರವಾಗಿದ್ದೀರ ಅಂತ ಕೇಸ್ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ ಆಸರೆ ಕಾಲನಿ ಫಿಲ್ಟರ್ ಬೆಡ್ ತಕ್ಷಣ ಅಲ್ಲಿ ಬಂದು ಸ್ಪಾಟಿಗೆ ಬರ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಕಮಿಷನರ್ ಅವರು. ನಾ ಬಂದು ಪರಿಶೀಲನೆ ಮಾಡಿ ನಾನು ಚಾಲೂ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದು ದಯವಿಟ್ಟು ಮಾಡಿಕೊಡ್ರಿ ಅಂತ ನಾನು ವಿನಂತಿ ಮಾಡ್ತೇನೆ. ದತ್ತು ಭಾಸಗಿ, ಜೈ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ.
ನನ್ನ ಹೆಸ್ರು ಲಕ್ಷ್ಮಿ ಅದ್ರಿ.
ಹ್ಞೂ.
ನಮ್ಮ ಮನೆಗಳು ಮುರಿದು ದೇಡ್ ವರ್ಷ ಆಯ್ತು ರೀ. ಈಗ ಕಮಿಷನರ್ ಬಲ್ಲಿ ಬಂದೀವ್ರಿ, ನಮ್ಗೆ ಕೊಡ್ತೀನಿ ಅಂತ ಹೇಳ್ಯಾರ. ಈಗ ಕೊಡ್ತಾರೆ, ಏನು ಮಾಡ್ತಾರೆ, ಸಾಬ್ರ ಕಡೆ ಒತ್ತತಾವ. ಈಗ ಮಳ್ಯಾಗ ಚಳ್ಯಾಗ ನಾವು ಗಾಳ್ಯಾಗ ಬಿಸಿಲಾಗ ಹೊರಗೆ ಬಿದ್ದೀವಿ ರೀ, ರೋಡಿಗೆ ಕೂತು ಮಾಡಿ ಉಣ್ಲತ್ತೀವಿ. ಮತ್ತು ಅವ್ರು ಕೊಟ್ರಂದ್ರೆ ನಮ್ಗೆ ಎಲ್ಲೇನ ಆ ಥರ ಸ್ವಲ್ಪ ಅವ್ರದ್ದು ಹೆಸ್ರು ಇರ್ತದ.
ಎಲ್ಲಿರ್ತೀರಿ ನೀವು?
ನಾವಿಲ್ಲೇ ಆಸರಾ ಕಾಲನಿದಾಗ ಇರ್ತೀವಿ ರೀ, ಪಿಟ್ರಿ ಬೆಟ್ಟಿ ಆಸರಾ ಕಾಲನಿ. ದೀಡ್ ವರ್ಷ ಆಯ್ತು ರೀ ಮನೆ ಮುರಿದ ಕಾಶಿ.
ಎಷ್ಟು ವರ್ಷ?
ನಮ್ಗೆ ಯಾರು ಬಂದು ಕೇಳಲಾಗ್ಯಾರ. ಬಂದು ಬಂದು ಹಂಗೆ ಹೋಗ್ಲಕತ್ತೀವಿ, ಯಾರು ಮಾಡಲಾಗ್ಯಾರ ನಮ್ಗೆ. ರೋಡಿಗೆ ಕೂತು ಊಟ ಮಾಡ್ತೀವಿ ರೀ. ಏನು ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ನಾವು? ಜಾಗ ಇಲ್ಲ. ಏನು ಮನೆ ಇದ್ರೆ ಮನೆಗೆ ಹೋಗ್ತಿದ್ದೀವಿ, ಮನೆ ಇಲ್ಲ. ಅದಿಟ್ಟು ಜೋಪಡಿ ಹೊಡ್ಕೊಂಡು ಅವ್ರು ಮುರ್ದು ಹಾಕಿದೆ, ಜೋಪಡಿ ಹೊಡ್ಕೊಂಡು ಕೂತೀವಿ. ಅಲ್ಲೇ ರೋಡಿಗೆ ಕೂತು ಊಟ ಮಾಡ್ತೀವಿ ರೀ. ದೇವರ ದಿಂಡ್ರ ಅನ್ನೋದೇ ಇಲ್ಲ ನಮ್ಗೆ. ಬರೀ ಇದೇ ನಡ್ದದ್ರಿ, ಹೋಗೋದು ಬರೋದೇ ನಡ್ದದ. ಸಾಬ್ರು ಕೊಟ್ರಂದ್ರೆ ಚಲೋ ಆಗ್ತದ ನಮ್ಗೆ.
ರೈಟ್.